ಈಗ ನೋಡಿ ಹೆಂಗಿದೆ ಕ್ಲೈಮೇಟ್ ಅಂತ. ಕಾರಲ್ಲಿ ಒಂದು ಕಾಫಿ ಮಿಷಿನ್ ಇಟ್ಕೊಂಡು ಕಾಫಿ ತಗೊಂಡು ಹಂಗೇ ಕುಡಿಬೇಕು ಅನ್ಸುತ್ತೆ. ಎಲ್ಲಾದರೂ ಕಾಫಿ ಮಿಷಿನ್ ಸಿಕ್ಕರೆ ಈಗ ತೊಗೊಂಡ್ಬಿಡ್ತೀನಿ. I will not leave this opportunity. ಯಾಕಂದರೆ ಈ ಥರ ಕ್ಲೈಮೇಟಲ್ಲಿ ನಾವು ಆ ಥರ ಎಂಜಾಯ್ ಮಾಡಿಲ್ಲ ಅಂದರೆ it's useful ಅಲ್ಲ. ಸೊ ನಿಮಗೂ ಅನ್ಸ್ಬೋದು ಇವತ್ತು ಯಾಕೋ ಟ್ರಾಫಿಕ್ ತುಂಬ ಜಾಸ್ತಿ ಇದೆ ಯಾಕೆ ಅಂತ ಕೇಳಿದ್ರೆ, ಜಸ್ಟ್ ಒಂದು ಸಿಂಪಲ್ ಆನ್ಸರ್, ಕ್ಲೈಮೇಟ್ ನೋಡೋಕೆಲ್ಲ ಎದ್ದು ಬಂದ್ಬಿಟ್ಟಿದ್ದಾರೆ ಆಚೆಗೆ. ಏನ್ ಕಾರ್ಗಳು ಅಂತೀರಾ, ಏನ್ ಜನ, ವಾ, ಎಲ್ಲರೂ ರೋಡಲ್ಲೇ ಬಿದ್ದಿದ್ದಾರೆ ಇವತ್ತು. ಏನಕ್ಕೆ ಹೇಳಿ, ಕ್ಲೈಮೇಟ್ ಹಂಗಿದೆ. ಆಹಾ, ಊಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ, ನಮ್ಮ ಬೆಂಗಳೂರೇ ಊಟಿ ಆಗ್ಬಿಟ್ಟಿದೆ. ನನ್ಗೆ ಯಾವಾಗ್ಲೂ ಈ ತರ ಕ್ಲೈಮೇಟಲ್ಲಿ ಬಿಸಿ ಬಿಸಿ ಕಾಫಿ ಇಡ್ಲಿ ಅಂತ ಹೇಳ್ತಾನೇ ಇರ್ತೀನಿ, ಅದೇ ತರ ತಿನ್ಬೇಕು ಅನ್ಸುತ್ತೆ. Hi hello, hi hello. ಮಧ್ಯಾಹ್ನ 12 ಗಂಟೆ. ಈಗ ಹೇಗಿದೆ ಅಂದ್ರೆ ಕಾರ್ ಓಡ್ಸಕ್ಕೂ ಬೇಜಾರಾಗ್ತದೆ. ಯಾಕೆಂದ್ರೆ ಕಾಫಿ ಬೇಕ್ರಿ, ಕಾಫಿ ಬೇಕು ನನಗೀಗ, ಒಳ್ಳೆ ಬಿಸಿ ಬಿಸಿ ಕಾಫಿ ಬೇಕು. ನಾನು ಕಾಫಿ ಆದ್ರೂ ಈ ಕ್ಲೈಮೇಟ್ ನೋಡಿ ಕುಡಿಬೇಕು, ಕುಡಿಲೇಬೇಕು ಅಂತ ಅನಿಸ್ತಾ ಇದೆ. ನಾನೀಗ ಇರೋದು ಎಲ್ಲಿ ಗೊತ್ತಾ? ನೀವು ಗೆಸ್ ಮಾಡೋಕ್ಕೆ ಆಗಲ್ಲ, ಆ ಥರ ಜಾಗ. ವಂಡರ್ಫುಲ್ ಆ್ಯಂಡ್ ಬ್ಯೂಟಿಫುಲ್, ಸುಂದರ, ಅದ್ಭುತ ಅಂತ ಜಾಗ. ಸಖತ್ತಾಗಿದೆ ಜಾಗ ಇದು. ನನ್ಗೆ ಯಾವಾಗಲೂ ಈ ಜಾಗದಲ್ಲಿ ಮಾತ್ರ ಡ್ರೈವ್ ಮಾಡಕ್ ಇಷ್ಟ. ಹಾಗೆ ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು ಫ್ಯಾಮಿಲಿ ಜೊತೆ. ಹಂಗೆ ಬಿಸಿ ಬಿಸಿ ಎಲ್ಲಾದ್ರೂ ವಡೆ ಹಾಕ್ತಿದ್ರೆ ತಗೊಂಡು ಒಂದು ಹಸಿಮೆಣ್ಸಿನ್ಕಾಯಿ ತಗೊಂಡು ಕಚ್ಕೊಂಡು feel very much very very comfortable. So ಏನಂತೀರಾ, ಹೇಗಿದೆ? ಈ ಥರ ಕ್ಲೈಮೇಟ್ ಸದಾ ಇರಲಿ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ಬೆಂಗಳೂರು ತುಂಬಾ ಧೂಳಾಗ್ಬಿಟ್ಟಿದೆ ಈಗ. ಸೊ ಈ ಥರ ಇದ್ರೆ ಬಟ್ ಏನಂದ್ರೆ ಪಾಪ ವ್ಯಾಪಾರಸ್ಥರಿಗೆ, ರೋಡ್ ಬದಿ ವ್ಯಾಪಾರ ಮಾಡೋರಿಗೆ, ಹಣ್ಣಿನ ವ್ಯಾಪಾರ ಮಾಡೋರಿಗೆ, ಹೂವು ವ್ಯಾಪಾರ ಮಾಡೋರಿಗೆ ಅವ್ರಿಗೆ ಕಷ್ಟ ಆಗ್ಬೋದು. ಬಟ್ ಅವ್ರಿಗೂ ತೊಂದರೆ ಆಗಬಾರ್ದು. ನಮ್ಮ ಒಂದು ಆಸೆಗೆ ಬೇರೆಯವ್ರ ಬಲಿಪಶು ಆಗಬಾರ್ದು. But climate is very nice. ಸ್ವಲ್ಪ ಲೈಟಾಗಿ ಬಿಸಿಲಿರ್ಬೇಕು, ತಣ್ಣಗಿರ್ಬೇಕು. ಬಟ್ ಆಲ್ಮೋಸ್ಟ್ ಬೆಂಗಳೂರು ತಣ್ಣಗೆ ಇದೆ. ಇಲ್ಲಿ ನಮಗೆ ನಾರ್ತ್ is ಮತ್ತೆ ಹೊರಗಡಿನ ಜನ ಜಾಸ್ತಿ ಬಂದಿದ್ದಾರೆ. ಏನಕ್ಕೆ ಅಂದ್ರೆ they love Bangalore. Bengaluru ಆಗಿದೆ. ಬೆಂಗಳೂರನ್ನ ಒಂದ್ಸರಿ ಬಂದು ಆ ನೀರು ಕುಡಿದು ಬಿಟ್ರೆ ಮತ್ತೆ ವಾಪಸ್ ಹೋಗಕ್ಕಾಗೋದೇ ಇಲ್ಲ, ಪ್ರಶ್ನೆನೇ ಇಲ್ಲ. ಆ ಥರ ನಮ್ಮ ಬೆಂಗಳೂರು. I love Bengaluru, I love Karnataka. ನಮ್ಮ ಒಂದು ರಾಜ್ಯ. ನೀವು ಯಾರೆಲ್ಲ ಈ ಬೆಂಗಳೂರನ್ನ ಇಷ್ಟಪಡ್ತೀರಾ ಒಂದು ಲೈಕ್ ಮಾಡಿ ನೋಡೋಣ. ಕಮೆಂಟ್ಸ್, ಲೈಕ್ ಮಾಡಿ. Let us see the preview of the Bangalore. Bangalore ಹೇಗಿದೆ ಅಂತ ನಿಮ್ಮ ಒಂದು ಅನಿಸಿಕೆ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ರೆ you can correct me. So ನಾನು ಅದನ್ನು ಕರೆಕ್ಷನ್ ಮಾಡ್ಕೊತೀನಿ. ಬಟ್ ನಮ್ಮ ಬೆಂಗಳೂರು ಚಿನ್ನ, ಡೈಮಂಡ್, ಅದ್ಭುತ. ಸೊ ನಮಗೆ ಭಾಗ್ಯವಂತರು ನಾವು ಈ ಬೆಂಗಳೂರಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜೀವಿಸ್ತಿರೋದಕ್ಕೆ. ಸಂಡೇ ಸ್ಪೆಷಲ್ಲು ನಾವು ಏನು ಮಾಡಿದ್ವಿ ಅಂದರೆ, ಚಳಿಗೆ ತಿನ್ನಲೇಬೇಕು ಅಂತ ಖಾರ ಚಟ್ನಿ ಮಾಡಿದ್ವಿ. ಫ್ರೈ ಮಾಡಿಕೊಂಡು ಚಿತ್ರಾನ್ನ ಮಾಡಿದ್ವಿ ಸ್ವಲ್ಪ, ಮತ್ತು ಒಂದು ಸ್ವಲ್ಪ ದೋಸೆ. So it was beautiful combination, ತುಂಬ ಚೆನ್ನಾಗಿತ್ತು. ಫ್ಯಾಮ್ಲಿ ಫುಲ್ಲು ಬೆಳಗಿನ breakfast with anjal fish. So I think good combination. ಆಹಾ, ಚಳಿ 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 ಚಳಿ. ಕಾರಲ್ಲಿ ಫುಲ್ಲು ಹೀಟರ್ ಹಾಕಿ ಹೀಟರ್ ಹಾಕಿದ್ದೀನಿ. ಬಿಸಿ ಬಿಸಿ ಆಚೆ ನಡ್ಕೊಂಡು ಹೋಗ್ಬೇಕು ಅಂತ ಆಸೆ. ಒಳ್ಳೆ ಕ್ಲೈಮೇಟು. ಬಟ್ ನಮ್ಮ ಬ್ಯಾಂಗ್ಳೂರ್ ಟ್ರಾಫಿಕ್ಕಿಂದ ತುಂಬ ಬೇಜಾರಾಗುತ್ತೆ ಒಂದೊಂದ್ಸರಿ. ನೋಡಿ, ಇವತ್ತು ಕೂಡ ಇಷ್ಟು ಟ್ರಾಫಿಕ್ ಜಾಮ್, ಅದೇ ನನಗೆ ಬೇಜಾರಾಗ್ತಿರೋದು. ಈ ಜಾಗ ಗೆಸ್ ಮಾಡಿ ನೋಡೋಣ.